ಇದನ್ನು ನಾನು ನೀರು ದೋಸೆಗೆ ಮಾಡಿದ್ದೀನಿ. ರೊಟ್ಟಿ, ಚಪಾತಿ ಯಾವುದಕ್ಕೆ ಬೇಕಾದರೂ ನಂಚ್ಕೋಬಹುದು ನೀವು, ಅನ್ನಕ್ಕೂ ಹಾಕ್ಕೋಬಹುದು. ಬೆಣ್ಣೆ ಹಾಕ್ಕೊಂಡಿದ್ದೀನಿ, ನಿಮ್ಮಿಷ್ಟ ಯಾವ್ದು ಬೇಕೋ ಹಾಕ್ಕೊಳ್ಳಿ. ಹೊಸ ಕಾಂಬಿನೇಷನ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಶ್ರೀ ಸೃಷ್ಟಿಗೆ ಸ್ವಾಗತ. ಇದು ಕೊಮ್ಮೆ ಸೊಪ್ಪು ಅಂತ. ಇದು ಕಳೆ ಥರ ಬೆಳೆಯುತ್ತೆ. ಪಾಟಲ್ಲಿ ಇದ್ರದ್ದೆಲ್ಲ ತೆನೆಗಳು ಬಂದಾಗ ನಾವು ಸೊಪ್ಪು ಬಿಡಿಸ್ಕೊಳ್ಳೋವಾಗ ಬೀಜಗಳು ಬಂದಿದ್ದರೆ ಹಾಕ್ತಾಯಿದ್ರೆ ಒಂದಲ್ಲ ಒಂದು ಸರಿ ಪಾಟಲ್ಲಿ ಬೆಳೆಯುತ್ತೆ. ಇದರಲ್ಲಿ ಇನ್ನೊಂದು ಬಗೆ ಇದೆ, ಅದಂತೂ ಪಾಟಲ್ಲಿ ಬೆಳೆಸೋಕ್ಕಾಗಲ್ಲ. ಇದು ತುಂಬ ಒಳ್ಳೆಯದು, ಪುನರ್ನವ ಅಂತ ಹೇಳ್ತಾರೆ ಇದನ್ನು ಸಂಸ್ಕೃತದಲ್ಲಿ. ಇದಕ್ಕೆ ಸ್ವಲ್ಪ ನೀರು ಚುಮ್ಕಿಸ್ತೀನಿ. ನಾನು ತೊಳೆದು ಆರು ಹಾಕಿಟ್ಟಿರ್ತೀನಿ, ಅದರಿಂದ ತೇವ ಇರಲ್ಲ. ಮತ್ತು ಅರಿಶಿನ, ಎಣ್ಣೆ, ನೀರು ಹಾಕಿಟ್ಟಿದ್ದೀನಿ. ಅದ್ರ ಮೇಲೆ ಇದನ್ನು ಇಡ್ತೀನಿ. ಜೊತೇಲಿ ಬೇಕಿದ್ದರೂ ಹಾಕಬಹುದು, ನಾನು ಜಾಗ ಇದೆ ಅಂತ ಹೀಗಿಟ್ಟು ಎಣ್ಣೆ ಇಟ್ಟು ಅದಕ್ಕೆ ಒಂದು 5-6 ಹಸಿಮೆಣಸಿನ್ಕಾಯಿ ಸ್ವಲ್ಪ ಮುರಿದು ಬಿಟ್ಟು ಹಾಕ್ಕೊಳ್ತೀನಿ, ಇಲ್ಲಾಂದರೆ ಚಿಟ ಚಿಟ ಅಂತ ಎಗರುತ್ತೆ ಅಂತ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಂಡು ಹುರ್ಕೊಂಡು ಇಟ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಇವಾಗ ಜೀರಿಗೆ ಹಾಕ್ಕೊಳ್ತೀನಿ. ಈಗ ಬಾಣಲಿಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸಾಸಿವೆ ಹಾಕ್ಕೊಳ್ತೀನಿ. ಚಿಟುಕುಟ್ಟಿದ ಮೇಲೆ ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಅದನ್ನು ಒಗ್ಗರಣೆಗೆ ಹಾಕಿ ಹುರಿತೀನಿ. ಇಷ್ಟ ಇಲ್ಲ ಅಂದವರು ಬೇಯೋಕ್ಕೆ ಹಾಕ್ಬಿಡ್ಬೋದು ಇಷ್ಟು ಈರುಳ್ಳಿನ. ಇವಾಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಹಸಿ ಈರುಳ್ಳಿ, ಸ್ವಲ್ಪ ಸೊಪ್ಪಿನ ಜೊತೆ ಬೇಯಿಸಿರೋ ಈರುಳ್ಳಿ, ತೆಂಗಿನ ತುರಿ, ಮತ್ತು ನಾವು ಹುರ್ಕೊಂಡಿದ್ವಲ್ಲ ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದು ಹಾಕ್ಕೊಂಡು ಸ್ವಲ್ಪ ಹುರಿದಿದ್ದು ಈರುಳ್ಳಿ ಕೂಡ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಗಸಗಸೆ ಹಾಕ್ಕೊಳ್ತೀನಿ. ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಚಮಚ ಅಷ್ಟು ಗಸಗಸೆ ಹಾಕ್ಕೊಂಡು ಎಲ್ಲ ರುಬ್ಕೊಳ್ಳೋಣ. ಈಗ ಈರುಳ್ಳಿ ಬಿಟ್ಟು ಸೊಪ್ಪನ್ನ ಬೇಳೆಗೆ ಹಾಕ್ಕೊಂಡು ಸ್ವಲ್ಪ ಸೌಟಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಒಂದು ಸ್ವಲ್ಪ ಹುರಿದಿದ್ದು ಈರುಳ್ಳಿ ಹಾಕ್ಕೊಳ್ತೀನಿ ಅಂದಿದ್ನಲ್ಲ, ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಕು ಇಷ್ಟು ಹುರಿದಿದ್ದು. ಸಾಂಬಾರು ಈರುಳ್ಳಿ ಕೂಡ ಹಾಕ್ಕೋಬೋದು ಬೇಕಿದ್ದರೆ. ಇದು ಹುರಿಯೋಕ್ಕೆ ಸಮಯ ಇಲ್ಲ ಅಂದರೆ ಬೇಯ್ಸೋಕ್ಕೆ ಹಾಕಿದ್ರೇ ಸಾಕು. ಇದಕ್ಕೆ ನಾವು ಹುಣಸೆ ರಸ ಕಿವುಚಿಟ್ಕೊಂಡಿದ್ದನ್ನು ಹಾಕ್ಕೊಳ್ಳೋಣ, ಮತ್ತು ರುಬ್ಬಿದ್ದನ್ನು ಹಾಕ್ಕೊಳ್ಳೋಣ. ನೀರು ಹಿಡಿಸುತ್ತೆ, ಇನ್ನು ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಸ್ವಲ್ಪ ಕಾಣಲಿ ಅನ್ನಾಗಿದ್ದರೆ ಸ್ಮ್ಯಾಶ್ ಏನು ಮಾಡೋದು ಬೇಡ, ನಿಮ್ಮ ಇಚ್ಛೆಗೆ ಬಿಟ್ಟಿದ್ದದು. ಇದು ನಿಮ್ಗೆ ಎಷ್ಟು ಬೇಕೋ ಗಟ್ಟಿಯಾಗಿ ಅಷ್ಟು ಮಾಡ್ಕೋಬೋದು. ಈಗ ಒಂದೆರಡು ನಿಮಿಷ ಕುದ್ದಿದೆ ಇದು, ಈಗ ಸಿದ್ಧವಾಗಿದೆ ಇದು.